ಹಾಯ್ ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ನಮ್ಮ ವಲ್ಗಾಸ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ಈ ಥರ ಸ ಒಳ್ಳೆ ಸುದ್ದಿಗಳಿಗೆಲ್ಲ ಇವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನಿವತ್ತು ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಅಂದರೆ, ಮುಂಬೈ ದಾಳಿ ಪ್ರಕರಣದಲ್ಲಿ ಒಂದು ರೋಚಕವಾದಂಥ ತಿರುವು. ಅದೇನೆಂದರೆ, ಈ ರಾಣಾ ತಹೂರ್ ಅವ್ರನ್ನ ಬಂಧಿಸಿದ್ದಾರೆ ಅಮೇರಿಕದಲ್ಲಿ. ನಮ್ಮ ರಾಜತಾಂತ್ರಿಕೆ ಯೂಸ್ ಮಾಡಿ ಜೈಶಂಕರ್ ಅವ್ರ ನೇತೃತ್ವದಲ್ಲಿ ಗೃಹ ಮಿನಿಸ್ಟ್ರು ಇವರೆಲ್ಲ ಹೋಮ್ ಮಿನಿಸ್ಟರ್ ಯೂಸ್ ಮಾಡಿ ಅವನ್ನ ಬಂಧಿಸಿದ್ದಾರೆ. ಇದಕ್ಕೆ ಒಂದು ಯಾಕೆ ಈ ವಿಷಯನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಅವನ್ನ ಈ ಸುಮಾರು ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಗಲ್ಗೇರಿಸಿದಾಗ ಈ ಪ್ರಕರಣನೇ ಮುಚ್ಚೋಯ್ತು, ನ್ಯಾಯ ಸಿಕ್ತು, ನೂರ ಅರವತ್ತಾರು ಜನ ಮಂದಿ ಸತ್ತರು, ಅವರಿಗೆಲ್ಲ ನ್ಯಾಯ ಸಿಕ್ತು ಅಂತ ಆಗಿನ ಪ್ರಧಾನಿಗೆಲ್ಲ ಕೊಚ್ಕೊಂಡಿದ್ರು. ಬಟ್ ಈಗ ರಾಣಾ ತಹೂರ್ನ ಬಂಧಿಸಿರೋದೇ ಒಂದು ರಾಜತಾಂತ್ರಿಕ ದೊಡ್ಡ ಮೈಲಿಗಲ್ಲು ನಮ್ಮ ಭಾರತಕ್ಕೆ. ಇವರು ಮೂಲತಃ ಪ್ರಜೆ ಬಂದು ಪಾಕಿಸ್ತಾನದವರು. ಇವರು ಈಗ ಕೆನಡಾದಲ್ಲಿ ಹೋಗಿ ನೆಲ್ ನೆಲೆಸಿರ್ತಾರೆ. ಕೆನಡಾದಲ್ಲಿ ಹೋಗಿ ಅಲ್ಲಿ ನಾ ಏನು ಅವರು ನೆಲೆಸಿರ್ತಾರೆ. ಈಗ ನಾವು ಬಂಧಿಸಿದಾದ್ಮೇಲೆ ನೀವು ನೀವು ಪ್ರಜೆ ಬಂದು ಪಾಕಿಸ್ತಾನದ ಪ್ರಜೆ ನೀವು ಅಂತಂದರೆ, ಇಲ್ಲ ಅವನು ನವೀಕರಣಗೊಳಿಸಿಲ್ಲ ನಮ್ಮ ಇದನ್ನು, ಅದಕ್ಕೆ ನಮ್ಮ ಪ್ರಜೆ ಅಲ್ಲ ಅಂತ ಹೇಳ್ತಾರೆ. ಇದಕ್ಕೇನು ಇದರಲ್ಲಿ ಇದರಲ್ಲಿ ಸಾರಾಂಶ ಅಂದರೆ, ನಮ್ಮ ನೆಲೆ ಆಗಲಿ, ನಮ್ಮ ವಾಸ್ತುವಾಗಲಿ, ನಮ್ಮ ಏನೋ ಕುರುಹುಗಳಾಗಲಿ ನಮ್ಮೂರಲ್ಲಿ ಇಲ್ಲ ಅಂದರೆ ನಮ್ಮ ಪಕ್ಕದ ಮನೆಯವರಾಗಲಿ ಅಥವಾ ಇನ್ನೊಬ್ಬ ಆಗಲಿ ಮತ್ತೊಬ್ಬ ಆಗಲಿ ನಮ್ಮನ್ನು ನಂಬೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಇವನು ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಈಗ ಹೆಂಗೆ ಪಾಕಿಸ್ತಾನ ರಾಣಾ ತಹೂರ್ನ ಕೈ ಬಿಟ್ಟಿದೆ, ಅದೇ ಥರ ನಮ್ಮನ್ನು ಕೈ ಬಿಡ್ತಾರೆ ಅನ್ನೋದು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀವಿ. ನಾವು ಸ್ವಲ್ಪ ಓದಿ ಅರ್ಥೈಸ್ಕೊಂಡು ನಮಗೆ ತಿಳಿದಿರೋದ್ರಲ್ಲಿ ಕನಿಷ್ಠ ಮಟ್ಟ ಇನ್ನೊಬ್ರಿಗಾದ್ರೂ ಹೇಳೋಣ ಅನ್ನೋ ಒಂದು ಪ್ರಯತ್ನ ಅಷ್ಟೇ. ಹಾಗಾಗಿ ಈ ಬಡ ಯೂಟ್ಯೂಬ್ ಚಾನಲ್ ಅಭ್ಯರ್ಥಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಎಲ್ಲ ನೋಟಿಫಿಕೇಷನ್ ನಿಮ್ಗೆ ಬರಬೇಕು ಅಂದರೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಟೋಮೆಟಿಕ್ ನೋಟಿಫಿಕೇಷನ್ ಬರುತ್ತೆ. ಹೊಸ ಮತ್ತು ವಿವಿಧ ರೀತಿಯ ಕೆಲವು ನಾಲೆಜ್ಗಳಿಗೆಲ್ಲನೂ ಪಡ್ಕೊಬೇಕು ನೀವು ಅಂತ ಏನಾದ್ರು ಇಷ್ಟ ಇದ್ದರೆ ಮಾತ್ರ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you.